Hello friends, good morning everybody. ಈಗ ಬೆಳಗಿನ ಜಾವ 7:30 ಗಂಟೆ. ಇವತ್ತು ನಾನು ಮಧ್ಯಾಹ್ನಕ್ಕೆ ಮಕ್ಕಳಿಗೆ ಟಿಫಿನ್ ಮಾಡಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಎಂತ ಮಾಡುದಂತ ಗೊತ್ತಾಗದೆ ಮತ್ತೆ ನೆನೆಸಿದೆ. ಒಂದು 4 ಬಂಗುಡೆ ಇತ್ತು, ಹದಾ ಬಂಗುಡೆ ಇದು. ಅದನ್ನು ನಾನೀಗ ಕ್ಲೀನ್ ಮಾಡಲಿಕ್ಕೆ ಉಂಟು. ಕ್ಲೀನ್ ಮಾಡಿ ನೋಡಿ, ಕ್ಲೀನ್ ಮಾಡಿ ಮತ್ತು ಇದಕ್ಕೆ ಸ್ವಲ್ಪ ಮ್ಯಾರಿನೇಟ್ ಮಾಡುವ, ಉಪ್ಪು ಮತ್ತು ಹಳದಿ ಹಾಕಿ. ಸೊ ಇದಕ್ಕೆ ಸ್ವಲ್ಪ ಮಸಾಲ ನೋಡುವ ನಾವೀಗ. ಓಕೆ, ಮಸಾಲ ನೋಡುವುದಾದರೆ ನಿಮಗೆ ಇಲ್ಲಿ ಕಾಣುತ್ತೆ ಒಂದು 10 ಮೆಣಸು, ಬೆಡಗಿ ಮೆಣಸು. ಬ್ಯಾಡಗಿ ಮೆಣಸು ಒಂದು ಕಾಲು ಗಡಿ, ಒಂದು ಅಂದರೆ ಅರ್ಧದ್ದು ಅರ್ಧ ತೆಂಗಿನಕಾಯಿ. ಮತ್ತು ಇಲ್ಲಿ ನೀವು ನೋಡ್ಬೋದು ಜೀರಿಗೆ 1 ಚಮಚ, ಮತ್ತು ಸ್ವಲ್ಪ ಹಳದಿ ಅರ್ಧ ಚಮಚ. ನಂತರ ಇಲ್ಲಿ ಒಂದು ನೀರುಳ್ಳಿ ಹಾಕಿದ್ದೇನೆ, ಮತ್ತು ಒಂದು ಲಿಂಬೆ ಹುಳಿ ಗಾತ್ರದ್ದು ಇದು ಹುಣಸೆ, ಮತ್ತು ಒಂದು ಗ್ರೀನ್ ಚಿಲ್ಲಿ ಕೂಡ ಇದೆ, ಅದನ್ನು ಕೂಡ ಕಡಿಲಿಕ್ಕೆ. ಮತ್ತು ಇಲ್ಲಿ ನೀರು ನೋಡ್ಬೋದು, ಒಂದು 10-15 ಮೆಂತೆ, ಇದನ್ನು ಸ್ವಲ್ಪ ಫ್ರೈ ಮಾಡ್ತೇನೆ ನಾನು. ಮತ್ತು ಇಲ್ಲಿ ನೋಡಿ 1 ಟೇಬಲ್ ಸ್ಪೂನ್ ಕೊರಿಯಂಡರ್, ಕೊತ್ತಂಬರಿ ಬೀಜ. ಸ್ವಲ್ಪ ಕಮ್ಮಿ ಆಯಿತು, ಒಂದು ಟೇಬಲ್ ಸ್ಪೂನ್ ಹಾಕಿದ್ದೇನೆ. ನಂತರ ಸ್ವಲ್ಪನೇ ಸ್ವಲ್ಪ ಓಮ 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 ಕಾಣಿಸ್ತಾ ಅಲ್ಲ, ಎಷ್ಟು ಸ್ವಲ್ಪ ಹೋಮ ಹಾಕೋದು. ಸೊ ಇದೆಲ್ಲ ಮಸಾಲೆ ಆಯ್ತಲ್ಲ, ಇನ್ನು ನಾವು ಗ್ರೈಂಡರ್ಗೆ ಹಾಕುವ ಇದನ್ನು. ಈ ಮೆಂತೆಯನ್ನು ಹುರಿತಾ ಇದ್ದೇನೆ ನಾನು. ಇಲ್ಲಿ ಸಿಡಿತಾ ಇದೆ. ಆಯಿತು.
ಇದನ್ನು ಇಲ್ಲಿ ಬಿಡುವ. ಇನ್ನು ಮೀನು ಕಟ್ ಮಾಡಲಿಕ್ಕೆ ಉಂಟು. ಅದರ ಒಟ್ಟಿಗೆ ಒಟ್ಟಿಗೆ ಬ್ರೇಕ್ಫಾಸ್ಟಿಗಾಗಿ ನಮಗೆ ದೋಸೆ ಕೂಡ ಆಗ್ತಾ ಇದೆ ಇಲ್ಲಿ. ಇದು ನನ್ನ ಕಾವಲಿ ದೋಸೆ ನೋಡಿ, ಇಷ್ಟು ದೋಸೆ ಆಯಿತು. ಆಗಿಂದ ಜೋ ಅಂತ ಮಳೆ ಸುರಿತಾ ಇದೆ. ಇಲ್ಲಿ ನಮ್ಮ ಮಸಾಲ ರೆಡಿ ಆಗ್ತಾ ಇದೆ. ಸ್ವಲ್ಪ ಕರಿದ್ರೆ ಆಯ್ತು. ನೋಡಿ ಮಳೆಯ ಅವಸ್ಥೆ. ಎಷ್ಟೊಂದು ಚಂದ ವಾತಾವರಣ ಅಲ್ವಾ? ಮೀನು ತೊಳೆದಾಯಿತು, ಚಂದ ಮಾಡಿ ತೊಳೆದಾಯಿತು ನೋಡಿ. ತುಂಬ ಕ್ಲೀನ್ ಆಗಬೇಕು ಮೀನು ಸಾಫ್ ಮಾಡುವಾಗ, ದೊಡ್ಡೆಲ್ಲ ಇರಬಾರ್ದು. ಇದಕ್ಕೆ ಸ್ವಲ್ಪ ಉಪ್ಪು. ಈ ಉಪ್ಪು ಇದನ್ನು ಚೆನ್ನಾಗಿ ತೊಳೆದಿದ್ದರಿಂದ ಈ ಉಪ್ಪಿನ ಸಮೇತವಾಗಿ ನಾವು ಮತ್ತೆ ಈ ಮೀನಿನ ಕರಿ ಉಂಟಲ್ಲ, ಅದಕ್ಕೆ ಹಾಕಬೇಕು. ಸಪ್ರೇಟಾಗಿ ಪುನಃ ಇದಕ್ಕೆ ಉಪ್ಪು ಹಾಕಬೇಕಂತ ಇಲ್ಲ. ಓಕೆ. ಇದಕ್ಕೆ ಹಳದಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು, ಆಯಿತಾ? ಉಪ್ಪು ಮತ್ತು ಹಳದಿ ಇದರಲ್ಲಿ ಇದನ್ನು ಸ್ವಲ್ಪ ಹಾಗೆ ಮೆರಿನೇಟ್ ಆಗಲಿ. ಇದು ಕುಕ್ಕರ್ ಇದು ಶಬ್ದ ಕೂಡ ಬರ್ತಾ ಇದೆ. ಇದು ಅನ್ನ ಆಗ್ತಾ ಇದೆ. ಆ್ಯಕ್ಚುಲಿ ಇದು ನಾವು ಮಧ್ಯಾಹ್ನಕ್ಕಾಗಿ ಮಾಡ್ತೇವೆ ಅನ್ನ. ಮತ್ತು ಸಾಯಂಕಾಲ ದೋಸೆನೂ ಆಗ್ತಾ ಇದೆ.
ಬೆಳಿಗ್ಗೆ ಇದು ನನ್ನ ಈಗ ಮಾಡುವ ಕರಿ ಮಾತ್ರ ಬೆಳಿಗ್ಗೆ ಮತ್ತು ಬೆಳಿಗ್ಗೆ ಅಂದರೆ ಈಗ ಬೆಳಿಗ್ಗೆ ಮಕ್ಕಳಿಗೆ ಕೊಂಡೋಗಲಿಕ್ಕೆ, ಟಿಫಿನ್ ಕೊಂಡೋಗಲಿಕ್ಕೆ ಇರುವ ಕಾರಣ ನಾನು ಅವರಿಗೆ ಅದನ್ನು ಕೊಡ್ತೇನೆ. ಮತ್ತು ಸಾಯಂಕಾಲ ಅನ್ನ ನಾನು ಬೇರೆಯೇ ಮಾಡ್ತೇನೆ. ಸೊ ಹಾಗಾಗಿ ಬೆಳಿಗ್ಗೆ ಒಂದು ಬೇಗ ಜಟಪಟಿ ಜಟಪಟಿ ಕೆಲಸ ಮಾಡಬೇಕಾಗ್ತದೆ, ಗಲಿಬಿಲಿ ಆಗ್ತದೆ ಬೆಳಿಗ್ಗೆ. ಈಗ ದೋಸೆ ಆಗಬೇಕು, ಚಟ್ನಿ ಆಗಬೇಕು, ರೈಸ್ ಆಗಬೇಕು, ಫಿಶ್ ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ಫಿಶ್ ಕರಿ ಆಗಿ ಉಂಟು. ಸೊ ಇಲ್ಲಿ ಈಗ ಏನಾಗ್ತದೆ ಅಂದರೆ, ಈ ಅವತ್ತಿನ ಅವತ್ತಿನ ಫುಡ್ ಉಂಟಲ್ಲ, ಅವತ್ತವತ್ತೇ ಅದು ಫಿನಿಶ್ ಆದರೆ ನಮ್ಮ ಹೆಲ್ತಿಗೆ ಒಳ್ಳೆಯದು. ಮರು ದಿವಸ ಇಟ್ಟು ಅದನ್ನು ಗ್ಯಾಸ್ಟ್ರಿಕ್ ಮಾಡಿ, ಗ್ಯಾಸ್ಟ್ರಿಕ್ಕಿದ್ದು ಸಮಸ್ಯೆ ಆಗುವುದೇ ಆಗ ಎರಡೆರಡು ಸಲ ಮೂರು ಮೂರು ಸಲ ನಾವು ತಿಂತೇವೆ. ಅಂದರೆ ಒಂದೇ ದಿವಸದಲ್ಲಿ ಅದು ಫಿನಿಶ್ ಮಾಡಿದರೆ ನಮಗೆ ಒಳ್ಳೆಯದು. ಈಗ ಇಲ್ಲಿ ನೋಡ್ಬೋದು ನೀವು, ಇದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದು, ಮತ್ತು ಎರಡು ಮೆಣಸು, ಕಾಯಿ ಮೆಣಸು, ಹಾಗೂ 1 ಇಂಚಿನಷ್ಟು ಈ ಜಿಂಜರ್ ಅಂದರೆ ಶುಂಠಿ, ಅದನ್ನೀಗ ಕಟ್ ಮಾಡಿ ಹಾಕುವ. ಇದನ್ನು ತೆಗಿಬೇಕು. ಈಸಿಯಾಗಿ ತೆಗಿಬೋದು ಇದನ್ನು. ಈ ಕಸಿ ಈಗ ರೆಡಿಯಾಗಿದೆ ನೋಡಿ, ಇಷ್ಟು ದಪ್ಪ ಆಗಬೇಕು ಇದು, ಆಯಿತಾ? ತೆಳು ಮಾಡಬಾರ್ದು, ತೆಳು ಮಾಡಿದರೆ ಅದಕ್ಕೆ ರುಚಿ ಇರುವುದಿಲ್ಲ. ಇದಕ್ಕೆ ನಾನೀಗ ಉಪ್ಪು ಹಾಕಲಿಲ್ಲ, ಯಾಕಂದರೆ ನಾನು ಹೇಳಿದಲ್ಲ, ಬಂಗುಡೆ ಮೀನಿನಲ್ಲಿ ನಾನು ಉಪ್ಪು ಹಾಕಿಟ್ಟಿದ್ದೇನೆ. ಈಗ ನಾನು ಖಾಲಿ ಇದನ್ನು ಸ್ವಲ್ಪ ಬಾಯ್ಲ್ ಮಾಡ್ತಾ ಇದ್ದೇನೆ.
ಬಾಯ್ಲ್ ಆಗ್ತಾ ಇದೆ, ದೋಸೆನೂ ಆಗ್ತಾ ಇದೆ. ಚೆನ್ನಾಗಿ ಕುದಿಬೇಕು ಇದನ್ನು. ಚೆನ್ನಾಗಿ ಯಾಕೆ ಕುದಿಬೇಕಂದ್ರೆ ಇದರ ಹಸಿ ವಾಸನೆ ಬರಬಾರ್ದು. ಆಗ ಅದು ನಮ್ಮ ಎಂತ ಹೇಳ್ತಾರೆ, ಕರಿ ಉಂಟಲ್ಲ, ಅದು ಒಳ್ಳೇದಾಗೋದಿಲ್ಲ. ಇಲ್ಲಿ ದೋಸೆಗೆ ಚಟ್ನಿನೂ ರೆಡಿ ಆಗ್ತಾ ಇದೆ. ಸ್ವಲ್ಪ ತೆಂಗಿನಕಾಯಿ, ಶುಂಠಿ, ಉಪ್ಪು, ಹುಣಸೆ ಹಣ್ಣು ಮತ್ತು ಗ್ರೀನ್ ಚಿಲ್ಲಿ ಒಂದು. ಜೋರಾಗಿ ಮಳೆ ಬರ್ತದೆ, ಶಬ್ದ ನಿಮಗೆ ಕೇಳಿಸಲಿಕ್ಕಿಲ್ಲ ನಮ್ಮದು. ನೋಡಿ ಇಲ್ಲಿ ತುಂಬಾನೇ ತುಂಬ ಇದು ಬಾಯ್ಲ್ ಮಾಡಿ 15 ನಿಮಿಷ ಕುದಿಸಿದ್ದೇನೆ. ನೋಡಿ, ಈಗ ಉಪ್ಪಿನ ಸಮೇತ ಈ ಮೀನನ್ನು ನಾನೀಗ ಇದಕ್ಕೆ ಹಾಕ್ತೇನೆ. ಈಗ ಸ್ವಲ್ಪ ಕುದಿ ಬಂದರೆ ಸಾಕು ಇದಕ್ಕೆ. ಇಲ್ಲಾಂದರೆ ಈ ಮೀನು ಉಂಟಲ್ಲ, ಫುಲ್ಲು ಮ್ಯಾಶ್ ಆಗ್ತದೆ. ಇಷ್ಟರಲ್ಲಿ ಇದು ಸಾಕು. ಇವತ್ತು ನಮ್ಮದು ಮೀನಿದ್ದು ಕರಿ ರೆಡಿ ಆಯಿತು. ಮತ್ತು ಈ ಚಾನಲನ್ನು ದಯಮಾಡಿ ನೋಡಿ, ಇನ್ನೂ ಕೂಡ ಕುದೀತಾ ಇದೆ. ಮತ್ತು ಹೀಗೆ ಓಪನ್ ಇರಲಿ, ಯಾಕಂದರೆ ಸ್ವಲ್ಪ ಆವಿ ಇದ್ದದ್ದು ಹೊರಗೆ ಹೋಗಲಿ. ಮತ್ತು ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇನೆ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಎಲ್ಲ ಫ್ರೆಂಡ್ಸ್ಗಳಿಗೂ ತುಂಬ thanks. Thank you very much.